Hello friends, ಮತ್ತೊಂದು ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವೆಲ್ಲ ಹೋಗ್ತಿದೀವಪ್ಪ ಅಂತಂದ್ರ ಬೆಳಗಾವಿಯಲ್ಲಿರುವಂತ ಆ, ಸಿದ್ದೇಶ್ವರ ಟೆಂಪಲ್ ಹೋಗ್ತಿದೀವಿ. ಬರೀ ವಿಡಿಯೋ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ಬನ್ನಿ ನೋಡೋಣ ಟೆಂಪಲ್ ಯಾವ ತರ ಇದೆ ಅಂತ. ನಾವಿಲ್ಲೇ ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ, ಈ ತರ ಮೆಟ್ಟಿಲಿದೆ, ನಡ್ಕೊಂಡು ಹೋಗ್ತಾ ಇದೀವಿ.
ಪಾರ್ಕ್ ಮಾಡ್ಬೋದು ಆ ಕಡೆಯಿಂದ.
ರೋಡ್ ಎರಡ್ ಕಡೆಯಿಂದ ಇರೋದು. ಒಂದಿಷ್ಟು ಸ್ಟೆಪ್ಸ್ ಹತ್ಬಿಟ್ಟು ಹೋಗ್ಬೋದು, ಇನ್ನೊಂದು ಆ ಕಡೆಯಿಂದ ಹೋಗ್ಬೋದು. ಯಾರು ಲೋಕಲ್ ಅವ್ರು ಇರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಯಾವ ತರ ಇರ್ತೈತೆ ಅಂತ. ಮತ್ತೆ ಯಾರು ಹೊರಗಿಂದ ಬಂದು ನೋಡ್ತಿರ್ತಾರಲ್ಲ ಅವ್ರಿಗೆ ಗೊತ್ತಿರಲ್ಲ, ಅದಕ್ಕಾಗಿ ಹೇಳ್ತಿದೀವಿ. ನೋಡಿ ಫ್ರೆಂಡ್ಸ್, ಯಾವ ತರ ವ್ಯೂ ಕಾಣುತ್ತಂತ. ಒಂದ್ ಒಳ್ಳೆ ವ್ಯೂ ಕಾಣುತ್ತೆ ಇಲ್ಲಿ. ಆರಾಮಾಗಿ ಬಂದ್ಬಿಟ್ಟು ರೆಸ್ಟ್ ಮಾಡ್ಲಿಕ್ಕೆ ಅದೆಲ್ಲ ಚೆನ್ನಾಗುತ್ತೆ. ಹತ್ಬೇಕಂದ್ರೆ ಸ್ವಲ್ಪ ಜಾಸ್ತಿ. ನಿಮಿಷ ಸಾಕಾಯ್ತಾ? ಮೆಟ್ಲು ಹತ್ಬಿಟ್ಟು ಸಾಕಾಗಿದೆ. ಕೆಳಗಡೆಯಿಂದ ಬರ್ತಾ ಇದೀವಿ, ತುಂಬಾ ಎತ್ತರದಲ್ಲಿದೆ. ಆಗ್ತಾ ಇಲ್ವಾ?
ಬೇಕು.
ನೀರ್ ಬೇಕಾ?
Friends, ನಾವೀಗ ಗುಡಿಯಿಂದ ಆಚೆ ಬಂದಿದ್ದೀವಿ. ಯಾಕಂದ್ರೆ ಒಳಗಡೆ ಫೋಟೋ ಅಲೌಡ್ ಇಲ್ಲ, ಅದಕ್ಕೆ ಆಚೆ ಬಂದು ವಿಡಿಯೋ ಮಾಡ್ತಾ ಇದೀನಿ. ನೀವು ನೋಡ್ಬೋದು, ನೋಡಿ, ಈ ಟಾಪ್ ಅಲ್ಲಿ ಬಂದ್ರೆ ನಮ್ದು ಇಡೀ ಬೆಳಗಾವಿ ಕಾಣಿಸುತ್ತೆ ಇಲ್ಲಿಂದ. ನೋಡಿ ಯಾವ ತರ ಕಾಣಿಸುತ್ತಂತ. ತುಂಬಾ ಚೆನ್ನಾಗಿದೆ ವ್ಯೂ. ಟೆಂಪಲ್ ನೋಡ್ಬೋದು ನೀವು ಯಾವ ತರ ಕಾಣುತ್ತಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ನೋಡ್ಲಿಕ್ಕೆ. ಇವ್ನು ನೋಡಿ, ಇವ್ನ್ ಓನ್ಲಿ ಫೋಟೋ ತೆಗಿ ಫೋಟೋ ತೆಗಿಬೇಕಂತ ಇದ್ದಾನೆ ಅವಾಗಿಂದ. ಒಂದ್ ನಿಮಿಷ ವೇಟ್ ಮಾಡಪ್ಪ. ನೋಡಿ ಫ್ರೆಂಡ್ಸ್, ಇವ್ನು ಫೋಟೋ ಫೋಟೋ ಅಂತ ಇದ್ದಾನೆ, ನನಗೆ ವಿಡಿಯೋ ಮಾಡೋದು ಗೊತ್ತಿದೆ. ಏನಾಯ್ತು? ಫೋಟೋನಾ? ತೆಗಿತೀನಿ ತೆಗಿತೀನಿ, ಒನ್ ಟೂ ಮಿನಿಟ್ಸ್. ಓಕೆ, ತೆಗಿತೀನಿ ತೆಗಿತೀನಿ.
ಗಾಯ್ಸ್, ಇದು ನೋಡಿ ಗಾಯ್ಸ್, ಇಲ್ಲಿ ಎಷ್ಟು ಜೇನ್ ಗೂಡಿದೆ.
ಏನು?
ನಮ್ ಸತೀಶ್ ಅಣ್ಣ ಇರ್ತಿದ್ರೆ ಈಗ ತಿನ್ಬೇಕ್ ತಿನ್ಬೇಕಂತ ಹೇಳ್ತಾ ಇದ್ರು. ಅವ್ರೇನೋ ಸ್ವಲ್ಪ ಕೆಲ್ಸ ಇದೆ ಅಂತ ಹೇಳ್ಬಿಟ್ಟು ಬಂದಿಲ್ಲ ಅವರು. ಇಲ್ಲ ಇದ್ರೆ ಈಗ ಹತ್ತಿಸ್ತಿದ್ರು ನಮ್ಮ. ನಾನು ಕತ್ತೆಯಾಗಿದ್ದರಿಂದ ದೇವಸ್ಥಾನದ ಆವರಣ ಕಸ ಹಾಕುತ್ತೇನೆ.
ಅಂತ ಒಂದ್ ಸತಿ ನಮ್ ಬೆಳಗಾವಿಯಲ್ಲಿರುವ ರಸ್ತೆಗಳನ್ನು ನೋಡ್ಕೊಂಬಿಡಿ, ಮತ್ತೆ ಲೈಟ್ಸ್ ನೋಡಿ ಎಂಜಾಯ್ ಮಾಡಿ ಗೆಳೆಯರೇ.
ಹಾಕಿದ್ರು. ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಹಾಗೆ ನಮ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಎಂಜಾಯ್ ಮಾಡಿ. ಹಾಗೆ ಬೆಲ್ ಐಕನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿ. Thank you, bye bye, see you in next video.